ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಯಶಸ್ವಿಗಾಗಿ ಪ್ರತಿಯೊಬ್ಬರೂ ಶ್ರಮಿಸೋಣ.
ಎಲ್ಲ ಕಡೆನೂ ಕೂಡ ದಯವಿಟ್ಟು ಜಿಲ್ಲಾಧಿಕಾರಿಗಳು ಮನ್ನಿಸಬೇಕು.
ಯಾವುದೇ ಸಣ್ಣ ಪುಟ್ಟ ಸಮಸ್ಯೆಗಳು ತಲೆದೋರಿದ್ರೂ ಅವುಗಳನ್ನು ಕಡೆಗಣಿಸಿ ಧನಾತ್ಮಕ ಚಿಂತನೆಯನ್ನ ಒಳಗೊಂಡು ಮುನ್ನಡೆಯೋಣ ಅಂತ ವಿಧಾನ ಪರಿಷತ್ ಶಾಸಕ ದಿನೇಶ್ ಗೂಳಿಗೌಡ ಅವರು ತಿಳಿಸಿದರು.
ನನ್ನ ನನ್ನ ಇದು ವಿರೋಧ ಅಲ್ಲ, ನನ್ನ ಮನವಿ. ಶ್ರೀರಂಗಪಟ್ಟಣದ
ಇಂದು ಖಾಸಗಿ ಹೋಟೆಲ್ನಲ್ಲಿ ಸಾಂಸ್ಕೃತಿಕ ಸಮಿತಿ ಸಭೆ ನಡೆಸಿ ಅವರು ಮಾತನಾಡಿದರು. ಜಿಲ್ಲೆಯ ಸ್ಥಳೀಯ ಕಲಾವಿದರು ಸಮ್ಮೇಳನದಲ್ಲಿ ಸಮರ್ಥ ಹಾಗೂ ಬಹಳ ಜವಾಬ್ದಾರಿಯುತವಾಗಿ ಕಾರ್ಯನಿರ್ವಹಿಸಿ ಹೊರ ಜಿಲ್ಲೆಗಳು ಹೊಗಳುವಂತೆ ಕಾರ್ಯಕ್ರಮ ಆಯೋಜಿಸಬೇಕು. ಅದಕ್ಕೆ ಕಲಾವಿದರಲ್ಲಿ ಸಹಕಾರ ಮನೋಭಾವ ಮುಖ್ಯವಾಗಿರುತ್ತೆ ಎಂದರು. ಸಮ್ಮೇಳನದ ಪ್ರಧಾನ ವೇದಿಕೆಯಲ್ಲಿ ಸ್ಥಳೀಯ ಕಲಾವಿದರು ಪರಿಣಾಮಕಾರಿಯಾಗಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಪ್ರದರ್ಶಿಸಿ ಅಂತ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಅವರು ತಿಳಿಸಿದರು. ಸಮಿತಿಗೆ ನೀಡಿರುವ ಅನುದಾನಕ್ಕೆ ಸಂಬಂಧಿಸಿದಂತೆ ಯಾವ್ಯಾವ ಸಮಿತಿಗೆ ಎಷ್ಟೆಷ್ಟು ಅನುದಾನ ನೀಡಬೇಕು ಅಂತ ಚರ್ಚಿಸಿ ಈಗಾಗಲೇ ಅನುದಾನವನ್ನು ನೀಡಲಾಗಿದೆ. ಎಲ್ಲಾ ಸಮಿತಿಗಳು ಇನ್ನೂ ಹೆಚ್ಚಿನ ಅನುದಾನಕ್ಕೆ ಬೇಡಿಕೆ ಇಟ್ಟಿದ್ದು, ಮುಂದಿನ ಸಭೆಯಲ್ಲಿ ಈ ಬಗ್ಗೆ ಚರ್ಚಿಸಿ ಮಂಡಿಸಲಾಗುವುದು ಎಂದರು.
ನಿರ್ಧಾರ ಆಗಿ ಅದ್ರ ಪ್ರಕಾರ ನಾವು ತಿಳಿಸಿದ್ದೀವಿ. ಆ, ಆ, ಇದಕ್ಕೆ ಮೂರು ದಿನಗಳ ಕಾಲ ಏನು ಕಾರ್ಯಕ್ರಮ ಇದೆ. ನನ್ನ ಒಂದು ಅಭಿಪ್ರಾಯ ಅಂತ ಹೇಳಿದರೆ, ಸ್ಥಳೀಯ ಕಲಾವಿದರಿಗೆ ಎಷ್ಟು ಪ್ರಾತಿನಿಧ್ಯ ಕೊಡಬೇಕು ಅಷ್ಟು ಕೊಡಲೇಬೇಕು. ಅದಕ್ಕೂ ನನ್ನದು ಕೂಡ ಒಮ್ಮತ ಇದೆ, ಬೇಡ ಅಂತ ಹೇಳ್ತಾ ಇಲ್ಲ. ಆದರೆ ಅದ್ರ ಜೊತೆಗೂಡಿ ಇದು ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಆಗಿರೋದ್ರಿಂದ ಅದಕ್ಕೊಂದು ಮಾನದಂಡ ನಿಗದಿಪಡಿಸಿ ಮಂಡ್ಯ ಜಿಲ್ಲೆಯ ಸ್ಥಳೀಯ ಕಲಾವಿದರಿಗೆ ಎಷ್ಟು ಶೇಕಡ ಕೊಡಬೇಕು, ಹೊರ ಜಿಲ್ಲೆಯವರಿಗೆ ಎಷ್ಟು ಕೊಡಬೇಕು ಅನ್ನೋದನ್ನು ಈ ಸಮಿತಿನಲ್ಲಿ ತೀರ್ಮಾನ ಮಾಡಿ. ಅದಕ್ಕೆ ನಾವು ಸಮಿತಿ ಮಾಡಿದ್ದೀವಿ, ಅಧ್ಯಕ್ಷರಿದ್ದಾರೆ, ಕಾರ್ಯಾಧ್ಯಕ್ಷರಿದ್ದಾರೆ. ನೀವು ಮಾನದಂಡ ಮಾರ್ಗಸೂಚಿ ಮಾಡಿಕೊಂಡ್ರೆ ಅದು ನಿಮ್ಮದೇ ಒಂದು ರೂಲ್ಸ್ ಆಗುತ್ತೆ. ಎಲ್ಲದಕ್ಕೂ ಜಿಲ್ಲಾಧಿಕಾರಿಗಳೇ ಬಂದು ತೀರ್ಮಾನ ಕೊಡ್ಲಿಕ್ಕೆ ಆಗೋದಿಲ್ಲ. ದಯವಿಟ್ಟು ನಿಮ್ಮ ಸಭೆಯಲ್ಲಿ ಎಷ್ಟು ಪರ್ಸೆಂಟ್ ಕೊಡಬೇಕು, ಈಗ ಹಂಡ್ರೆಡ್ ಪರ್ಸೆಂಟಲ್ಲಿ ಸಿಕ್ಸ್ಟಿ ಫಾರ್ಟಿ ರೇಷಿಯೋ ಇಟ್ಕೊಂಡ್ರೆ ಫಾರ್ಟಿ ಪರ್ಸೆಂಟನ್ನು ಸ್ಥಳೀಯ ಕಲಾವಿದರಿಗೆ ಕೊಡೋದು, ಇನ್ನು ಸಿಕ್ಸ್ಟಿ ಪರ್ಸೆಂಟನ್ನು ಹೊರ ಜಿಲ್ಲೆಯವರಿಗೆ ಕೊಡೋದು. ಫಾರ್ಟಿ ಪರ್ಸೆಂಟನ್ನು ಕೊಟ್ಟರೆ ಆ ಫಾರ್ಟಿ ಪರ್ಸೆಂಟನ್ನು ತಾಲೂಕುವಾರು ಎಷ್ಟು ಪರ್ಸೆಂಟ್ ಹಂಚಿಕೆ ಮಾಡಬೇಕು. ಆಮೇಲೆ ಸ್ಥಳೀಯ ಕಲಾವಿದರನ್ನು ಕೊಡ್ ಕೊಡಲಿಕ್ಕೆ ಮಾನದಂಡ, ಈಗ ಸುಮಾರು ಅರ್ಜಿಗಳು ಬಂದಿರುತ್ತೆ, ಅದಕ್ಕೊಂದು ಮಾನದಂಡ ಫಿಕ್ಸ್ ಮಾಡಿ ದಯವಿಟ್ಟು. ಒಂದು ಏಜ್ ಕ್ರೈಟೀರಿಯಾ ಆಗಿರ್ಬೋದು, ಅವ್ರ ಹಿಂದೆ ಎಷ್ಟು ಪ್ರಶಸ್ತಿಗಳು ತಗೊಂಡಿದ್ದಾರೆ, ಎಷ್ಟು ಕಾರ್ಯಕ್ರಮ ಮಾಡಿದ್ದಾರೆ, ಆ ಕ್ರೈಟೀರಿಯಾ ಆಗಿರ್ಬೋದು, ಅವೆಲ್ಲ ತಾವು ಫಿಕ್ಸ್ ಮಾಡಿ ನಿಮ್ಮದೇ ಮಾನದಂಡದ ಒಳಗಡೆ ಕುತ್ಕೊಂಡು ಬಂದಿರೋ ಅರ್ಜಿಗಳನ್ನ ಸ್ಕ್ರೂಟ್ನಿ ಸ್ಕ್ರೂಟ್ನಿ ಮಾಡಿ ತಾವೇನೇ ನಿರ್ಧಾರ ಮಾಡಬೇಕಾಗಿರೋದು.
ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನ ಮಾಜಿ ಅಧ್ಯಕ್ಷ ಹಾಗೂ ಕರ್ನಾಟಕ ಸಂಘದ ಅಧ್ಯಕ್ಷ ಜಯಪ್ರಕಾಶ್ ಗೌಡ ಅವರು ಮಾತನಾಡಿ, ಸಾಂಸ್ಕೃತಿಕ ಸಮಿತಿಗೆ ಒಟ್ಟು ಎಪ್ಪತ್ತೈದು ಲಕ್ಷ ಅನುದಾನವನ್ನು ನೀಡಲಾಗಿದ್ದು, ಇನ್ನೂ ಹೆಚ್ಚಿನ ಅನುದಾನವನ್ನು ಮೀಸಲಿಡಿ ಅಂತ ಜಿಲ್ಲಾಧಿಕಾರಿಗಳಲ್ಲಿ ಅವರು ಮನವಿ ಮಾಡಿಕೊಂಡರು.
ಒಂದು ವರ್ಷಕ್ಕೋ ಹತ್ತು ವರ್ಷಕ್ಕೋ ಒಂದ್ಸಾರಿ ಸಿಗ್ತಕ್ಕಂಥದ್ದಕ್ಕೆ ಇವತ್ತು ಹತ್ತು ಸಾವಿರ ರೂಪಾಯಿಗೆ ಏನು ಬರ್ತದೆ? ನಾನು ಮಾನ್ಯ ಜಿಲ್ಲಾಧಿಕಾರಿಗಳನ್ನ ಮನವಿ ಮಾಡ್ಕೊಳ್ತೇನೆ ನಮ್ಮ ಕಲಾವಿದರ ಪರವಾಗಿ. ಇವರೆಲ್ಲ ಬಡ ಕಲಾವಿದರು, ಇವರು ಇವರು ಬೆಂಗಳೂರಿನಂಥ ಇವೆಂಟ್ ಮ್ಯಾನೇಜ್ಮೆಂಟ್ ಕಲಾವಿದರಲ್ಲ ಇವರು.
ಇವ್ರಿಗೆ ಅಲ್ಲಿಂದ ಬರ್ತಕ್ಕಂಥ ಬಸ್ ಚಾರ್ಜನ್ನೋ ಲಾರಿನೋ ಟ್ಯಾಕ್ಸಿನೋ ತಗೊಂಡು ಬರ್ಬೇಕಾದ್ರೆ ಇಡೀ ಅವರ ಪ್ರಯಾಣ ವೆಚ್ಚ ಹೊರಟೋಗುತ್ತೆ. ಸಾಹೇಬ್ರೆ, ಹತ್ತು ಸಾವಿರ ರೂಪಾಯಿಗೆ ಏನಾಗುತ್ತೆ ಇವತ್ತು? ದಯವಿಟ್ಟು ಈ ವೆಚ್ಚವನ್ನು ಜಾಸ್ತಿ ಮಾಡಿ ಇಲ್ಲಿ ಕೊಡ್ತಕ್ಕಂಥವ್ರಿಗೆ. ಆಮೇಲೆ ನಾನು ಮಾನ್ಯ ಜಿಲ್ಲಾಧಿಕಾರಿಗಳನ್ನ ಮತ್ತು ದಿನೇಶ್ ಗೂಳಿಗೌಡರನ್ನ ಮನವಿ ಮಾಡಿಕೊಳ್ತೇನೆ. ಹೊರಗಿನಿಂದ ಬರ್ತಕ್ಕಂಥ ತಂಡಗಳು ಯಾವ್ಯಾವ ಪ್ರಭಾವಗಳನ್ನು ಬಳಸ್ಕೊಂಡು ಬರ್ತವೆ, ಅದಕ್ಕೆ ಅವರೇ ಜವಾಬ್ದಾರರು, ಅವರು ವ್ಯವಸ್ಥೆ ಮಾಡಿಕೊಳ್ಳಿ ಅಂತ ನಾನು ನಿಮ್ಮ ಕೈ ಮುಗಿದು.
ಸಭೆಯಲ್ಲಿ ಮೈಸೂರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಜಂಟಿ ನಿರ್ದೇಶಕ ವಿಎನ್ ಮಲ್ಲಿಕಾರ್ಜುನಸ್ವಾಮಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ಸಂಚಾಲಕಿ ಡಾಕ್ಟರ್ ಮೀರಾ ಶಿವಲಿಂಗಯ್ಯ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕ ಡಾಕ್ಟರ್ ಬಿವಿ ನಂದೀಶ್, ಶಾಲಾ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕ ಶಿವರಾಮೇಗೌಡ, ಕಸಾಪ ಗೌರವ ಕಾರ್ಯದರ್ಶಿ ಹರ್ಷ ಪಣ್ಣೆದೊಡ್ಡಿ, ಅಪ್ಪಾಜಪ್ಪ, ಹುಸ್ಕೂರು ಕೃಷ್ಣೇಗೌಡ, ಕಸಾಪ ಮಾಧ್ಯಮ ಸಂಯೋಜಕ ಎಲ್ ಕೃಷ್ಣ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.